Audio Jungle.
Metric ಪೂರ್ವ ಮತ್ತು ನಂತರದ ಹಾಸ್ಟೆಲ್ಗಳಿಗೆ ಅರ್ಜಿ ಕರೆಯಲು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ಪಾಸ್ ನೀಡಲು ಒತ್ತಾಯಿಸಿ ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ ಎಫ್ ಐ ಸಂಘಟನೆ ಹಾಗೂ ವಿದ್ಯಾರ್ಥಿಗಳು ನಗರದ ಶ್ರೀಕೃಷ್ಣದೇವರಾಯ ಸರ್ಕಲ್ನಲ್ಲಿ ಪ್ರತಿಭಟನೆ ಮಾಡಿದರು.
ಬೇಕು. ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ಪಾಸ್ ಕೊಡಲೇಬೇಕು. ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ಪಾಸ್ ಕೊಡಲೇಬೇಕು. ಜಿಂದಾಬಾದ್, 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 ಜಿಂದಾಬಾದ್. ಎಲ್ಲ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಅರ್ಜಿ ಕರೀಲೇಬೇಕು. ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಅರ್ಜಿ ಕರೆಯುವಲ್ಲಿ ವಿಳಂಬ ಮಾಡಿರ್ತಕ್ಕಂಥ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಎಲ್ಲ ಶಾಲಾ ಕಾಲೇಜುಗಳಿಗೆ ಮೂಲಭೂತ ಸೌಲಭ್ಯ ಕೊಡಲೇಬೇಕು. ಕಾಲೇಜುಗಳಿಗೆ ಮೂಲಭೂತ ಸೌಲಭ್ಯ ಕೊಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್, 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 ಜಿಂದಾಬಾದ್. ಹಾಸ್ಟೆಲ್ ಅರ್ಜಿ ಕರೆಯುವಲ್ಲಿ ವಿಳಂಬ ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಶಾಲಾ ಕಾಲೇಜ್ ಆರಂಭವಾಗಿ ಒಂದು ತಿಂಗಳ ಕಳೆತಾ ಬಂದ್ರೆ ಹಾಸ್ಟೆಲ್ ಅರ್ಜಿ ಕರೆಯದೇ ಇರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಎಲ್ಲ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಕೊಡಲೇಬೇಕು. ಜಿಂದಾಬಾದ್, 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 ಜಿಂದಾಬಾದ್. ಬೇಕೇ ಬೇಕು. ಎಲ್ಲಾ ಮಕ್ಕಳಿಗೆ ಹಾಸ್ಟೆಲ್ ಅರ್ಜಿ ಕರೀಲೇಬೇಕು, ಬೇಕು. ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ಪಾಸ್ ಕೊಡಲೇಬೇಕು. ಹೊಸ ಪ್ರವೇಶಕ್ಕೆ ಅರ್ಜಿ ಆಹ್ವಾನ ಮಾಡಲೇಬೇಕು. ವಿದ್ಯಾರ್ಥಿಗಳನ್ನು ಕೇಳಲು ಸಂಬಂಧಪಟ್ಟ ಇಲಾಖೆ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಎಲ್ಲ ಹಾಸ್ಟೆಲ್ಗಳಿಗೆ ಹೊಸ ವಿದ್ಯಾರ್ಥಿಗಳಿಗೆ ಅರ್ಜಿ ಆಹ್ವಾನ ಮಾಡಲೇಬೇಕು. ಹಾಸ್ಟೆಲ್ಗಳಿಗೆ ಅರ್ಜಿಯನ್ನು ಕರೀಲೇಬೇಕು. ಆತ್ಮೀಯರೇ, ಇವತ್ತೇನು ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ ಎಫ್ ಐ ಸಂಘಟನೆ ಗಂಗಾವತಿ ಅಖಂಡ ಗಂಗಾವತಿ ತಾಲೂಕಿನಲ್ಲಿ ಹೋರಾಟ ಮಾಡೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಇಡೀ ರಾಜ್ಯದಲ್ಲಿ ಶಾಲಾ ಕಾಲೇಜು ಆರಂಭ ಆಗಿ ಮೇ ಇಪ್ಪತ್ತೊಂಬತ್ತಕ್ಕೆ ಆರಂಭ ಆಗಿದ್ದವು, ಹದಿನೈದು ದಿನ ಕಳೀತಾ ಬಂದಿದೆ. ಇಲ್ಲಿವರೆಗಾದ್ರೂ ಸಹ ಬಿಸಿಎಂ ಇಲಾಖೆ, ಎಸ್ ಟಿ ಇಲಾಖೆ, ಅಲ್ಪಸಂಖ್ಯಾತರ ಇಲಾಖೆ, ಈ ಮೂರು ಇಲಾಖೆಯ ಏನು ಅಧಿಕಾರಿಗಳು ಮತ್ತೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇವತ್ತು ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಅರ್ಜಿ ಕರಿಬೇಕು, ಹೊಸ ಪ್ರವೇಶಕ್ಕೆ ಅಂತ ಇದ್ರೂ ಸಹ ಇಲ್ಲಿವರೆಗೂ ಅರ್ಜಿ ಅರ್ಜಿ ಕರೆಯದೇನೆ ವಿದ್ಯಾರ್ಥಿಗಳಿಗೆ ತೊಂದರೆ ಮಾಡ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಕಡೆ ಇವತ್ತು ರಾಜ್ಯ ಸರ್ಕಾರ ಎಲ್ಲಾ ಮಹಿಳೆಯರಿಗೆ ಉಚಿತ ಬಸ್ ಪಾಸ್ ಕೊಡ್ತಾ ಇದೆ. ಸ್ವಾಮಿ, ಅದೇ ಮಹಿಳೆಯರು ಮತ್ತೆ ಅದೇ ಪೋಷಕರ ಪಾಲಕರ ಮಕ್ಕಳು ದಿನನಿತ್ಯ ಶಾಲಾ ಕಾಲೇಜಿಗೆ ಬರ್ತಾರೆ. ಇವತ್ತು ಹುಡುಗರು ನೂರಾರು ರೂಪಾಯಿ ಖರ್ಚು ಮಾಡಿಕೊಂಡು ಕನಕಗಿರಿ, ಕಾರಟಗಿ, ಬೇರೆ ಬೇರೆ ಹಳ್ಳಿಗಳಿಂದ ಸಿಟಿ ಪ್ರದೇಶಕ್ಕೆ ಬಂದು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇವತ್ತು ಒಂದ್ ಕಡೆ ಅವರಿಗೆ ಬಸ್ ಪಾಸ್ ಸಿಗ್ತಾ ಇಲ್ಲ, ಇನ್ನೊಂದು ಕಡೆ ಉಚಿತವಾಗಿ ಕೊಡಿ ಅಂದ್ರೂ ಸಹ ಇವತ್ತು ಸರ್ಕಾರ ಮಹಿಳೆಯರಿಗೆ ಉಚಿತ ಕೊಟ್ಟಿದೆ, ಇವತ್ತು ವಿದ್ಯಾರ್ಥಿಗಳು ಕಡೆಗಣಿಸಿದೆ. ಹಾಗಾಗಿ ಇವತ್ತು ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ ಎಫ್ ಐ ಸ್ಪಷ್ಟವಾಗಿ ಹೇಳ್ತಾ ಇದೀವಿ, ಇವತ್ತು ರಾಜ್ಯ ಸರ್ಕಾರ ವಿದ್ಯಾರ್ಥಿಗಳ ಪರವಾಗಿದೆಯಾ ಅಥವಾ ಯಾರ ಪರವಾಗಿದೆ ಅಂತ ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗಿದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತು S C, S T, O B C ಎಲ್ಲಾ ಇಲಾಖೆಗಳ ಅಧಿಕಾರಿಗಳು ಬರಬೇಕು. ಬರುವ ಜೊತೆಗೆ ಇವತ್ತನೇ ಎಲ್ಲ ಇಡೀ ರಾಜ್ಯಾದ್ಯಂತ ಇವತ್ತು ಎಲ್ಲರಿಗೂ ಸಹ ಹಾಸ್ಟೆಲ್ ಅರ್ಜಿ ಹೊಸ ಪ್ರವೇಶಕ್ಕೆ ಕರಿಬೇಕು ಅಂತಂದೇಳಿ ಎಸ್ ಎಫ್ ಐ ಸಂಘಟನೆ ಒತ್ತಾಯ ಮಾಡ್ತೀವಿ. ಅದ್ರ ಜೊತೆಗೆ ಇಡೀ ರಾಜ್ಯಾದ್ಯಂತ ಎಲ್ಲಾ ವಿದ್ಯಾರ್ಥಿಗಳಿಗೂ, ಅದು ಮಹಿಳೆಯರಿರಲಿ ಅಥವಾ ಪುರುಷರಿರಲಿ, ಎಲ್ಲಾ ಮಕ್ಕಳಿಗೂ ಸಹ ಉಚಿತವಾಗಿರ್ತಕ್ಕಂಥ ಬಸ್ನಲ್ಲಿ ಓಡಾಡಕ್ಕೆ ಪರ್ಮಿಷನ್ ಕೊಡಬೇಕಂತಂದೇಳಿ ಎಸ್ ಎಫ್ ಐ ಸಂಘಟನೆ ರಾಜ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೆ.
ಆದ ನಾವು ನಮಗೆ ಓಡಲು ಓಡಾಡಲು ಸರಿಯಾಗಿ ಬಸ್ಸುಗಳು ಟೈಮ್ ಸರಿಯಾಗಿ ಇಲ್ಲ. ನಮಗೆ ಸಹ ಹಾಸ್ಟೆಲ್ ಅರ್ಜಿ ಸಹ ಇನ್ನೂವರೆಗಾದ್ರೂ ಬಿಟ್ಟಿಲ್ಲ ನಾವು. ಅದಕ್ಕೋಸ್ಕರ ಬೆಳಗ್ಗೆಯಿಂದ ಬೇಗನೆ ಎದ್ದು ಬರೋದು ತುಂಬಾ ಕಷ್ಟ ಆಗ್ತಾ ಇದೆ. ಅದಕ್ಕೋಸ್ಕರ ಹಾಸ್ಟೆಲ್ ಅರ್ಜಿ ಬೇಗನೆ ಬಿಡ್ರಿ. ಮತ್ತೆ ಬಸ್ಸಲ್ಲಿ ಬರೋದಕ್ಕೆ ಅಣ್ಣವರು ಪಾಪ ಅಮೌಂಟ್ ಖರ್ಚು ಮಾಡಿ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಪಾಸು ಸಹ ಬೇ ಪಾಸಿನ ಅರ್ಜಿ ಸಹ ಬೇಗ ಬಿಡ್ರಿ ಅಂತ ಕೇಳ್ಕೊಂತ.